ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಅಂಗವಾಗಿ ಜಿಲ್ಲೆಯಲ್ಲಿ ಮಾನವ ಸರಪಳಿ ರಚಿಸೋದಾಗಿ ಡಿಸಿ ಗುರುದತ್ತ ಹೆಗಡೆ ತಿಳಿಸಿದರು. ರಾಜ್ಯ ಸರ್ಕಾರವು ಆದೇಶ ನೀಡಿದ್ದು, ಅದರ ಅನ್ವಯ ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯುವ ಹಿತದೃಷ್ಟಿಯಿಂದ ಮತ್ತು ನಾಗರಿಕರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ಅರಿವು ಮೂಡಿಸಲು ಆಯೋಜಿಸಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮಕ್ಕೆ ಸುಮಾರು 50ರಿಂದ 60 ಸಾವಿರ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಭಾಗಿಯಾಗುವಂತೆ ಮನವಿ ಮಾಡಿದರು. ಮಾನವ ಸರಪಳಿಯು Bhadravati ಯ ಕಾರೇಹಳ್ಳಿಯಿಂದ ಆರಂಭಗೊಂಡು ಬಾರಂದೂರು, ಮೊಸರಹಳ್ಳಿ, ಸುಣ್ಣದಹಳ್ಳಿಯಲ್ಲಿ ಹಾದು ಹೋಗಿ ಮಡಿಕೆ ಚೀಲೂರಲ್ಲಿ ಮುಕ್ತಾಯವಾಗುವುದಾಗಿ ತಿಳಿಸಿದರು. ಸುಮಾರು 60 ಕಿಲೋಮೀಟರ್ ಮಾನವ ಸರಪಳಿ ರಚಿಸಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಆಚರಿಸುವುದಾಗಿ ತಿಳಿಸಿದರು.
ಈ ದಿನ ನಾವು ಸೆಪ್ಟೆಂಬರ್ 15ನೇ ತಾರೀಕು ಭಾನುವಾರ, ಇದೇ ಭಾನುವಾರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸ್ತಾ ಇದ್ದೀವಿ. ಇದು ರಾಜ್ಯ ಸರ್ಕಾರದ ಒಂದು ಆದೇಶದ ಮೇರೆಗೆ ಇಡೀ ರಾಜ್ಯದಲ್ಲಿ ಬೀದರಿಂದ ಹಿಡಿದು ಬೆಂಗಳೂರವರೆಗೂ ನಿರಂತರವಾಗಿ ಮಾನವ ಸರಪಳಿ ಮಾಡಿ ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸೋದಕ್ಕೆ ಹಾಗೂ ಜನರಲ್ಲಿ ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ Shivamogga ಜಿಲ್ಲೆಯಲ್ಲಿ Bhadravati ಯಿಂದ, ಅಂದರೆ ಚಿಕ್ಕಮಗಳೂರಿಂದ ಮಾನವ ಸರಪಳಿ ಬಂದು Bhadravati ಯಲ್ಲಿ ಜಾಯಿನ್ ಆಗಿ Bhadravati ಯಿಂದ Shivamogga, Shivamogga ಯಿಂದ ಮತ್ತೆ ದಾವಣಗೆರೆಗೆ ಅದು ಮುಂದುವರಿಯುತ್ತೆ. ನಮ್ಮ ಜಿಲ್ಲೆಯಲ್ಲಿ 60 ಕಿಲೋಮೀಟ್ರ್ ಮಾನವ ಸರಪಳಿ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಸರ್ಕಾರದಿಂದ ಕೂಡ ಆದೇಶ ಆಗಿದೆ. ಅದೇ ರೀತಿ ಈ ಮಾನವ ಸರಪಳಿ ಮಾಡೋದ್ರಲ್ಲಿ ಇದ್ರ ಜೊತೆಗೆ ಘನ ಸರ್ಕಾರದವರು ಅರಣ್ಯ ಇಲಾಖೆಯಿಂದ ಮರಗಳನ್ನ ನೆಡಬೇಕು, ಸಸಿಗಳನ್ನ ನೆಡಬೇಕು ಅನ್ನೋದು ಕೂಡ ನಿರ್ಧಾರ ಮಾಡಿದ್ದೀವಿ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ನಾವು ಸಸಿಗಳು ಕೂಡ ನೆಡ್ತಾ ಇದ್ದೀವಿ. ಅದಲ್ಲದೆ ಈ ಮಾನವ ಸರಪಳಿ ಮಾಡೋದಕ್ಕೆ ನಮಗೆ
ಮತ್ತು ಮುಂದಿನ ನಾಗರಿಕರು ಸಹಿತ ಇದರಲ್ಲಿ ಭಾಗವಹಿಸಲಿ ಅಂತೇಳಿ ಉದ್ದೇಶ ಇಟ್ಕೊಂಡಿದ್ದೀವಿ. ಪ್ರಜಾಪ್ರಭುತ್ವ ಅಂದರೆ 5 ವರ್ಷಕ್ಕೊಂದ್ಸತಿ ಓಟ್ ಹಾಕೋದು ಅಷ್ಟೇ ನಮ್ಮ ಕರ್ತವ್ಯ ಅಲ್ಲ. ಪ್ರತಿ ವರ್ಷ ನಾವು ಈ ಥರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಈ ಪ್ರಜಾಸತ್ತಾತ್ಮಕ ಮೌಲ್ಯಗಳಲ್ಲಿ ಜನರಿಗೆ ಒಳ್ಳೆ ಅರಿವಿರುತ್ತೆ ಮತ್ತು ಮುಂದಿನ ಜನರೇಷನ್ಗೆ ಇದೊಂದು ಸ್ಫೂರ್ತಿ ಆಗುತ್ತೆ ಅಂತೇಳಿ ನಾವು ಇದ್ರ ಬಗ್ಗೆ ಗಂಭೀರವಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಸೊ ಇದೇ ಕಾರಣಕ್ಕೆ ನಾವು ಉತ್ತಮವಾಗಿ ಯಾರು ಪಾರ್ಟಿಸಿಪೇಷನ್ ಮಾಡ್ತವೆ, ಸ್ಕೂಲ್ಸ್ಗಳಲ್ಲಿ ಒಳ್ಳೆ ವೇಷಭೂಷಣ ಹಾಕ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಯಾರು ಬರ್ತಾರೆ ಅಂಥ 3 ಶಾಲೆಗಳಿಗೆ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರಶಸ್ತಿ ಕೊಡಬೇಕಂತ ಹೇಳಿ ಈಗಾಗಲೇ ನಿರ್ಧಾರ ಮಾಡಿದ್ವಿ. ಅದ್ರ ಜೊತೆಗೆ ಸ್ತ್ರೀ ಶಕ್ತಿ ಗುಂಪುಗಳಲ್ಲೂ ಸಹಿತ ಒಳ್ಳೆ ರೀತಿಯಿಂದ, ಒಳ್ಳೆ ಸ್ಪಿರಿಟಿಂದ, ಒಂದು ಮನೋಭಾವದಿಂದ ಯಾರು ಭಾಗವಹಿಸ್ತಾರೆ, ಒಳ್ಳೆ ಸಂಖ್ಯೆಯಲ್ಲಿ ಬರ್ತಾರೆ, ಅವರಿಗೂ ಸಹಿತ 3 ಸ್ತ್ರೀ ಶಕ್ತಿ ಗುಂಪುಗಳಿಗೆ ನಾವೊಂದು ಅವಾರ್ಡನ್ನು ಕೊಡ್ತೀವಿ. ನೆಕ್ಸ್ಟು ಅದೇ ರೀತಿ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ಇದೆ ನಮ್ಮ ಡಿಗ್ರಿ ಕಾಲೇಜಸ್ ಇದೆ, ಪ್ರೈವೇಟ್ ಕಾಲೇಜಸ್ ಇದೆ, ಮೆಡಿಕಲ್ ಕಾಲೇಜಸ್ ಇದೆ. ಅಲ್ಲಿಂದನೂ ಬರಲಿ ಅಂತೇಳಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅವ್ರಿಗೂ ಸಹಿತ ಒಂದು 3 ಅವಾರ್ಡ್ಗಳನ್ನು ನಾವು ಘೋಷಣೆ ಮಾಡ್ತಾ ಇದ್ವಿ. ಅದೇ ಥರ ನಾವು ಯಾರು ಈ ಥರ ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು, ಸಂಘ ಸಂಸ್ಥೆಗಳು ಅವರಿಗೂ ಸಹಿತ ಒಂದು ಈಗಾಗಲೇ ಸಭೆ ನಡೆಸಿ ನಾವು ಅವರಿಗೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಈಗಾಗಲೇ ಅವರಿಗೆ ಕೇಳ್ಕೊಂಡಿದ್ದೀವಿ. ಸೊ ತಮ್ಮದೆಲ್ಲ ಸಹಕಾರ ಇದ್ದರೆ ಒಳ್ಳೆಯ ರೀತಿಯಿಂದ ಇದು ಕಾರ್ಯಕ್ರಮ ಆಗಲಿ ಮತ್ತು ಯಶಸ್ವಿ ಆಗಲಿ ಅಂತೇಳಿ ನಾವು ಅನ್ಕೋತೀವಿ.